ಮುಕ್ತಾಹಾರ ಸಮಾಯುಕ್ತಾಂ ಧ್ಯಾಯಂತೀಂ ಸರಸ್ವತಿ. ಪ್ರಾತಸ್ಮರಣೀಯ ಕಮ್ಮಿನೇ ಪ್ರಾತಸ್ಮರಣೀಯ ಗುರು ಪರಂಪರೆಯನ್ನು ಧ್ಯಾನಿಸಿಕೊಂಡು ಈ ಕೂಡ ಬಡಾವಣೆಯ ಸ್ಪಂದನ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಒಂದು ತಿಂಗಳವರೆಗೆ ಹಮ್ಮಿಕೊಂಡಿರುವಂತಹ ಈ ಚಿಂತನ ಮಂಥನ ಕಾರ್ಯಕ್ರಮದ ಉದ್ಘಾಟನೆಯ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಜೋಶಿ ಅವರೇ, ಚೌಹಾಣ್ ಅವರೇ ಮತ್ತು ಇನ್ನುಳಿದ ಅಧಿಕಾರಿಗಳೇ, ಉದ್ಯಮಿಗಳೇ ಮತ್ತು ಈ ಬಡಾವಣೆಯ ನಾಗರಿಕರೇ, ತಾಯಂದಿರೇ, ಸಾಮಾನ್ಯವಾಗಿ ನಾ ಎರಡನೇ ಸಲ ಇದರಲ್ಲಿ ಭಾಗವಹಿಸ್ತಾ ಇದ್ದೀನಿ. ಹೋದ ಸಲ ಮುಕ್ತಾಯ ಸಮಾರಂಭಕ್ಕೆ, ಮಂಗಲ ಸಮಾರಂಭಕ್ಕೆ ಬಂದಾಗ ಒಂದು ಮಾತನ್ನು ಹೇಳಿದ್ದೀನಿ. ಮುಂದಿನ ವರ್ಷ ಏನಾದರೂ ಕಾರ್ಯಕ್ರಮ ಇಟ್ಕೊಂಡಿದ್ದೆ ಆದರೆ ನೀವು ನೆನಪಿಸ್ಕೊಳ್ಳಿಲ್ಲ ಅಂದ್ರೂ ಸಹಿತ ಹಿಂದೆ ಬಂದು ಪ್ರೇಕ್ಷಕನಾಗಿ ಕೂತು ಕೇಳಿ ಹೋಗ್ತೀನಿ ಅಂತ ಹೇಳಿದ್ದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ನಾನು ಬರುವ ಸ್ಥಿತಿಯಲ್ಲಿ ಇರಲಿಲ್ಲ ಇವತ್ತು. ನಮ್ಮ ಶಿವಕುಮಾರ್ ಅವರು ಫೋನ್ ಮಾಡಿದಾಗ ನಾನು ಫಿಸಿಯೋಥೆರಪಿನಲ್ಲಿ, ಅಂದ್ರೆ ಶೋಲ್ಡರ್ ಪೇನ್ ಆಗಿ ಬಹಳ ತ್ರಾಸಾಗಿದ್ದೆ. ನಾನು ಅಲ್ಲಿ ಫಿಸಿಯೋಥೆರಪಿ ಮಾಡ್ತಾ ಇದ್ದ. ನಮ್ಮ ಸಣ್ಣ ಗುರುಗಳು ಹೇಳಿದ್ರು, ಕೂಡ ಕಾಲೋನಿಯವರು ಫೋನ್ ಮಾಡ್ಯಾರ, ಹೋಗ್ಬೇಕಪ್ಪಾಜಿ ಅಂತಂದ ಕೂಡಲೇ ಎಲ್ಲ ಬಿಡು, ಎಲ್ಲವನ್ನೂ ಬದಿಗಿಟ್ಬಿಡು, ಮೊದಲು ಅಲ್ಲಿ ಹೋಗೋಣ ಅಂತಂದ್ರು. ಯಾಕಂತ ಕೇಳಿದ್ರೆ ನಾವೆಲ್ಲ ರೋಗಗಳು ಹೊರಗಿಟ್ಟು ಬಂದೀವಿ, ಇಲ್ಲಿ ಬಂದಾಗ ಏನಿಲ್ಲ. ಅವರು ನಮ್ಮ ಜೋಶಿ ಅವರು ಒಂದು ಮಾತನ್ನು ಹೇಳಿದರು, ಏನಂತಂದ್ರೆ ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿಯುವಂತೆ ಅಂತ. ಬಹಳ ಸುಂದರವಾಗಿ ಮಾತಾಡಿದ್ರು ನಮ್ಮ ರಾಷ್ಟ್ರದ ಬಗ್ಗೆ, ಭಾರತೀಯ ಸಂಸ್ಕೃತಿಯ ಬಗ್ಗೆ, ನಾವು ಮಾಡ್ತಕ್ಕಂಥ ಜೀವನದ ಬಗ್ಗೆ, ಇಂದಿನ ಆಗ್ತಕ್ಕಂಥ ಅನಾಹುತಗಳು ಏನು ಪಾಶ್ಚಾತ್ಯೀಕರಣ ಆಗಿತ್ತು ಇವತ್ತಿನ ದಿವಸ ನಮ್ಮ ಭಾರತ ದೇಶ. ನಮ್ಮ ತನುವನ್ನು ನಾವು ಉಳಿಸಿಕೊಂಡಿಲ್ಲ ಇವತ್ತು. ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಎಂತದಂತ ಕೇಳಿದ್ರೆ ಪಾಶ್ಚಾತ್ಯರು ಎಲ್ಲವನ್ನು ಅಳವಡಿಸಿಕೊಂಡಿದ್ದಾರೆ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು. ಆದರೆ ನಮ್ಮ ಸಂಸ್ಕೃತಿಯನ್ನು ನಾವು ಬಿಟ್ಟಿವಿ, ಪಾಶ್ಚಾತ್ಯೀಕರಣ ನಾವು ಅನುಭವಿಸ್ತಾ ಇದ್ದೀವಿ.